Hi hello, welcome back to Samruddhi sadhana vlogs Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು ವಿಡಿಯೋ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಏನಂದರೆ ನನ್ನ ಒಂದು pregnancy story ಹಾಕಿದ್ನಲ್ವಾ, ಸೊ ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ದೀರಾ. ಇವಾಗಲೂ ಬರ್ತಾನೆ ಇದ್ದಾವೆ ಕಮೆಂಟ್ಸು. 2 ತಿಂಗಳು, 1 ತಿಂಗಳು, 2 ತಿಂಗಳು ಪೀರಿಯಡ್ ಆಗಲಿಲ್ಲ, ಇದು ಏನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಮಾಡ್ಬೋದಾ, ಏನು ಹೆಂಗೆ, ಇದ್ರ ಬಗ್ಗೆ ನಮಗೆ ತಿಳಿಸಿ ಅಕ್ಕ, ಏನಾದರೂ ಸಜೆಷನ್ ಕೊಡಿ, ಏನಾದರೂ ಸಜೆಷನ್ ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನಗೆ ಗೊತ್ತಿರೋ ಪ್ರಕಾರ, ಅಂದರೆ ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ. ಖಂಡಿತ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಸಿಂಪ್ಟಮ್ಸು ನಾರ್ಮಲ್ ಟೈಮಲ್ಲಿ ನಾವು ಪೀರಿಯಡ್ ಆದಾಗ ಯಾವ ರೀತಿ ಇರುತ್ತೆ ಸಿಂಪ್ಟಮ್ಸು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ನಾರ್ಮಲಾಗಿ ನಾವು ಪೀರಿಯಡ್ ಆದಾಗ ಅಂದರೆ ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತೀವಲ್ಲ, ಸೊ ಅಂಥ ಟೈಮಲ್ಲಿ ನಮಗೆ ಚೆಸ್ಟ್ ಪೈನು ಮತ್ತು ಈ ಬ್ಯಾಕೆಲ್ಲ ತುಂಬ ಪೇಯ್ನ್ ಆಗ್ತಿರುತ್ತೆ, ಮತ್ತು ಹೊಟ್ಟೆ, ಕಿಬ್ಬೊಟ್ಟೆ ಅಂತ ಹೇಳ್ತಾರೆ ನೋಡಿ, ಸೊ ಆ ಒಂದು ಜಾಗದಲ್ಲಿ ಸಹ ತುಂಬ ಪೇಯ್ನ್ ಆಗ್ತಾ ಇರುತ್ತೆ. ಆನಂತರ ಕೆಲವ್ರಿಗೆ ಈ ಮೊಡವೆ ಗಿಡವೆ ಎಲ್ಲ ಬರುತ್ತೆ, ಇಲ್ಲಿ ಮತ್ತು ಇಲ್ಲಿ ಎಲ್ಲ ಮೊಡವೆಗಳೆಲ್ಲ ಬರುತ್ತೆ. ಪೀರಿಯಡ್ ಆದಾಗ ಆ ರೀತಿ ಸಿಂಪ್ಟಮ್ಸು ನಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಪ್ರೆಗ್ನೆನ್ಸಿಗೆ ನಾವು ಟ್ರೈ ಮಾಡಿದಾಗ ಒಂದು ವೇಳೆ ನಾವೇನಾದರೂ ಕನ್ಸೀವ್ ಆಗಿದ್ದರೆ ಈ ರೀತಿಯಾದಂಥ ಯಾವುದೇ ಸಿಂಪ್ಟಮ್ಸು ನಮಗೆ ಕಾಣಿಸೋದಿಲ್ಲ. ಅಂದರೆ ಈ ಚೆಸ್ಟ್ ಪೇಯ್ನ್ ಆಗಿರಲಿ ಅಥವಾ ಬ್ಯಾಕ್ ಪೈನು, ಈ ಹೊಟ್ಟೆ ನೋವು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಒಂದು ರೀತಿ ನಮಗೆ ಕಂಫರ್ಟಬಲ್ ಅನ್ನೋ ಥರ ಅನಿಸ್ತಾ ಇರುತ್ತೆ. ಸೊ ಕೆಲವ್ರಿಗೆಲ್ಲ 1.5-2 ತಿಂಗಳಿಗೆಲ್ಲ ಏನು ಪ್ರೆಗ್ನೆನ್ಸ್ ಅಂದರೆ ಕನ್ಸೀವ್ ಆಗಿದ್ರೆ ಅದರ ಒಂದು ಸಿಂಪ್ಟಮ್ಸು ತೋರಿಸುತ್ತೆ. ವಾಮಿಟ್ ಆಗೋದು, ಮತ್ತು ತಲೆ ಸುತ್ತೋದು, ಹಾಗೆ ಸುಸ್ತಾಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಬೇರೆ ಏನಾದರೂ ಅಂದರೆ ತಿನ್ನೋ ಪದಾರ್ಥ ನೋಡ್ತಿದ್ರೆ ಒಂದು ರೀತಿ ಬೇಡ ಅನ್ನೋ ಥರ ಅನಿಸ್ತಾ ಇರುತ್ತೆ. ಅದು ನಾವು ಕನ್ಸೀವ್ ಆದಾಗ ಆ ಒಂದು 1.5 ತಿಂಗಳು 2 ತಿಂಗಳಿಗೆಲ್ಲ ಸ್ಟಾರ್ಟ್ ಆಗೋಗ್ಬಿಡುತ್ತೆ. 5 ತಿಂಗಳವರೆಗೂ ಇರುತ್ತೆ ಕೆಲವ್ರಿಗೆ. ಸೊ ಕೆಲವ್ರಿಗೆ 9 ತಿಂಗಳವರೆಗೂ ಇರುತ್ತೆ, ಕೆಲವ್ರಿಗೆ ಇರೋದೇ ಇಲ್ಲ, ಆ ಥರ ಏನು ಸಿಂಪ್ಟಮ್ಸೇ ಇರೋದಿಲ್ಲ. ಜಸ್ಟ್ ಒಂದು ತಲೆ ತಿರುಗೋದು ಆ ಥರ ಇರುತ್ತೆ ಒಂದು 2-3 ವಾರ, 1.5 ತಿಂಗಳ ಮೇಲೆ ಒಂದು 2-3 ವಾರ ಆ ಥರ ಇರುತ್ತೆ. ಆಮೇಲೆ ಏನೂ ಇರೋದಿಲ್ಲ ನಾನು ನೋಡಿರೋ ಪ್ರಕಾರ. ಕೆಲವರಿಗೆ ಈ ಡೆಲಿವರಿ ಟೈಮಲ್ಲಿ ವಾಮಿಟ್ ಅದೆಲ್ಲ ಸ್ಟಾರ್ಟ್ ಆಗುತ್ತೆ, ಆ ರೀತಿ ಆಗುತ್ತೆ. ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದಾಗ 1 ತಿಂಗಳು 2 ತಿಂಗಳು ಪೀರಿಯಡ್ ಆಗದೇ ಇದ್ದರೆ ಅದು ಪ್ರೆಗ್ನೆಂಟಾ ಅಂತ ಹೇಳೋದಾದರೆ ಖಂಡಿತ ಅದನ್ನು ನಾವು ಅಷ್ಟು ಬೇಗ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಸೊ ಪ್ರೆಗ್ನೆನ್ಸಿಗೆ ನಾವು ಟ್ರೈ ಮಾಡಿದಾಗ ಹಾರ್ಮೋನ್ಸು ವೇರಿಯೇಷನ್ ತುಂಬ ಜನಕ್ಕೆ ಆಗುತ್ತೆ. 100ರಲ್ಲಿ ಒಂದು 70% ಜನಕ್ಕೆ ಆ ರೀತಿ ಹಾರ್ಮೋನ್ಸ್ ವೇರಿಯೇಷನ್ ಆಗುತ್ತೆ. 1 ತಿಂಗಳು 2 ತಿಂಗಳು ಹಾರ್ಮೋನ್ಸ್ ವೇರಿಯೇಷನ್ ಆಗುತ್ತೆ. ಸೊ ಆಮೇಲೆ ಪೀರಿಯಡ್ ಆಗ್ತೀವಿ. ಕೆಲವ್ರಿಗೆ ಬೇಗ ಕನ್ಸೀವ್ ಆಗೋಗ್ಬಿಡ್ತಾರೆ, ಬಟ್ ಕೆಲವರೆಲ್ಲ 1 ತಿಂಗಳು 2 ತಿಂಗಳು ಸ್ವಲ್ಪ ಪೀರಿಯಡು ಇರ್ರೆಗ್ಯುಲರ್ ಆಗಿ ಆಗುತ್ತೆ. ಸೊ ಆಮೇಲೆ ಆಮೇಲೆ ಸರಿ ಅಂತ ಅಷ್ಟು ಸಡನ್ನಾಗಿ <laughs> ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಸೊ ಹಾರ್ಮೋನ್ಸು ವೇರಿಯೇಷನ್ ಆದಾಗ ಸೊ 1 ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ ಆಗುತ್ತೆ. ಸೊ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಕೇಳಿ. ಯಾವ ರೀತಿ ಅಂದರೆ, ನನ್ನ ದೊಡ್ಡ ಮಗಳು ಯೋಗಿತಾ ಹುಟ್ಟ ಆದಮೇಲೆ ಸೊ ಮತ್ತೆ ನಾನು ಕನ್ಸೀವ್ ಆಗಿದ್ದೆ. ಸೊ ಆ ಒಂದು ಟೈಮಲ್ಲಿ ಏನಾಯಿತು ಅಂದರೆ, ಹೋಗಿ ಆಸ್ಪತ್ರೆಯಲ್ಲೆಲ್ಲ ತೋರಿಸಿದ್ದೀನಿ. ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡೆ, ಪಾಸಿಟಿವ್ ಅಂತ ಬರ್ತಾ ಇದೆ. ಆಸ್ಪತ್ರೆಯಲ್ಲಿ ಹೋಗಿ ತೋರಿಸಿದ್ದೀನಿ. ಅಲ್ಲಿ ಅವರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ರು, ಅದರಲ್ಲೂ ಪಾಸಿಟಿವ್ ಅಂತ ಬಂದಿದೆ. ಮತ್ತು 1.5 ತಿಂಗಳಿಗೆ ಸ್ಕ್ಯಾನ್ ಮಾಡ್ತಾರೆ. ಸೊ ಹೋದೆ, ಸ್ಕ್ಯಾನ್ ಮಾಡಿದಾಗ ಹಾರ್ಟ್ ಬೀಟು ಕಾಣಿಸ್ಲಿಲ್ಲ ಅವ್ರಿಗೆ. 1.5-2 ತಿಂಗಳಿಗೆಲ್ಲ ಹಾರ್ಟ್ ಬೀಟು ಕಾಣಿಸುತ್ತೆ, ಬಟ್ ಕಾಣಿಸ್ಲಿಲ್ಲ. ಇನ್ನೂ ಒಂದಷ್ಟು ದಿನ ನೋಡೋಣ, ಯಾಕಂದರೆ ಕೆಲವ್ರಿಗೆ ಅಷ್ಟು ಬೇಗ ಹಾರ್ಟ್ ಬೀಟು ಸ್ಟಾರ್ಟ್ ಆಗೋದಿಲ್ಲ, ಇನ್ನೂ ಒಂದಷ್ಟು ದಿನ ನೋಡೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮತ್ತೆ ಎರಡು ತಿಂಗಳಿಗೆ ಹೋದೆ. 2 ತಿಂಗಳು 2.5 ತಿಂಗಳಿಗೆ ಹೋದೆ. ಸೊ ಆವಾಗ ಸ್ಕ್ಯಾನ್ ಮಾಡಿಸಿದಾಗ ಏನೂ ಇರಲಿಲ್ಲ, ಹಾರ್ಟ್ ಬೀಟು ಸ್ಟಾರ್ಟ್ ಆಗಿರಲಿಲ್ಲ. ಸುಮಾರು 12ರಿಂದ 13 ವಾರ ಆಗೋಗ್ಬಿಟ್ಟಿತ್ತು. ಅಂದರೆ ಹತ್ರ ಹತ್ರ 3 ತಿಂಗಳು ತುಂಬ್ತಾ ಬರ್ತಾ ಇತ್ತು. ಏನು ಮಾಡೋದು ಅಂತ ಹೇಳಿ ಮತ್ತೆ ಅವರು ಫುಲ್ಲು ಹೆಂಗೆ ಸ್ಕ್ಯಾನ್ ಮಾಡಿದ್ರು ನನಗೆ ಅಂದರೆ, ಫುಲ್ಲು ಆ ಒಂದು ಹೊಟ್ಟೆ ಭಾಗನೆಲ್ಲ ತುಂಬ ಫ್ರೆಸ್ ಮಾಡಿ, ಒಂದು ಸ್ಕ್ಯಾನಿಂಗ್ ಮಿಷನ್ ಇರುತ್ತಲ್ವ, ಅದು ಸ್ಕ್ಯಾನ್ ಮಾಡಿದ್ರು. ಏನು ಹಾರ್ಟ್ ಬೀಟೆಲ್ಲ ಏನು ಸ್ಟಾರ್ಟ್ ಆಗಿರಲಿಲ್ಲ. ಆಮೇಲೆ ಇಲ್ಲ, ಅದು ಹೊಟ್ಟೆ ಒಳಗಡೆ ನಮಗೆ ಯಾವುದೇ ರೀತಿಯಾದಂಥ ಮಗು ಕಾಣಿಸ್ತಾ ಇಲ್ಲ, ಫುಲ್ಲು ಒಂದು ರೀತಿ ಎಲ್ಲ ಫುಲ್ ಬ್ಲಡ್ ಬ್ಲಡ್ ಥರ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಆಮೇಲೆ ಬಂದೆ. ಮಾರನೇ ದಿನ ಫುಲ್ಲು ಅಮಾವಾಸ್ಯೆ ಅಂತೀನಿ, ಗ್ರಹಣ, ಅದೊಂದು ರೀತಿ ಸ್ಟ್ರಾಂಗ್ ಗ್ರಹಣ ಅಂತಲೇ ಹೇಳ್ಬೋದು. ಆಚೆ ಕಡೆ ಯಾರೂ ಬರಬಾರ್ದು, ಎಲ್ಲಿ ಓಡಾಡಬಾರ್ದು ಅಂತ ಹೇಳಿ ಸ್ಕೂಲ್ಗೆಲ್ಲ ರಜೆ ಕೊಟ್ಬಿಟ್ಟಿದ್ರು. ಸೊ ಆ ಒಂದು ಟೈಮಲ್ಲಿ ಆವತ್ತು ದಿನ ಏನಾಯಿತು ಅಂದರೆ, ಸೊ ಹಿಂಗೆ ಆಚೆ ಕಡೆ ಎಲ್ಲೂ ಹೋಗಲಿಲ್ಲ ನಾನು. ಬಟ್ಟೆ ಫೋಲ್ಡ್ ಮಾಡಿಕೊಂಡು ಕೂತಿದ್ದೆ ಕಬೋರ್ಡಲ್ಲಿ, ಸಾರಿ ಬೀರುವಲ್ಲಿ. ಆವಾಗ ಆ ಮನೇಲಿ ಇದ್ದಿದ್ದು ನಾವು. ಬೀರುವಲ್ಲಿ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡ್ಕೊಂಡು ಕೂತಿದ್ದೆ. ಸುಮಾರು ಒಂದು 2 ಅವರು ಕೂತಿದ್ದೆ ನಾನು, ಎಲ್ಲೂ ಎದ್ದು ಓಡಾಡಲಿಲ್ಲ. ಕೂತಿದ್ದ ಜಾಗದಲ್ಲೇ ಒಂದು 2 ಅವರ್ ಹಾಗೆ ಇದ್ದೆ. ಆಮೇಲೆ ರೆಸ್ಟ್ ರೂಮ್ಗೆ ಹೋದರೆ ಲೈಟಾಗಿ ನನಗೆ ಬ್ಲೀಡಿಂಗ್ ಕಾಣಿಸ್ಕೊಳ್ತು. ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ, ಓ ಏನಿದು ಈ ಥರ ಕಾಣಿಸ್ತಾ ಇದೆಯಲ್ಲ ಏನು ಅಂತ ಆವಾಗ ಸ್ವಲ್ಪ ಭಯ ಆಯಿತು. ನಮ್ಮ ಫ್ಯಾಮಿಲಿಯಲ್ಲೇ ಒಬ್ಬರು ಡಾಕ್ಟರ್ ಇದ್ದಾರೆ. ಸೊ ಅವರು ಅಂದರೆ ಆವಾಗ ಅವರು ಇನ್ನು ಟ್ರೈನಿಂಗ್ ಡಾಕ್ಟರು, ಅವ್ರ ಹತ್ರ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದೆ ನಾನು, ಈ ಥರ ನನಗೆ ಲೈಟಾಗಿ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತಿದೆ, ಏನು ಮಾಡೋದು ಅಂತ. ಆಮೇಲೆ ನೋಡೋಣ ಇರಿ ಅಂತ ಅವರು ಹೇಳಿದರು. ಮತ್ತು ಅದು ಟೈಮ್ ಆಗ್ತಾ ಆಗ್ತಾ ಅಂದರೆ ಸಾಯಂಕಾಲ ಆಗ್ತಾ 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 ಬ್ಲೀಡಿಂಗು ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಲೈಟಾಗಿ ಹೊಟ್ಟೆ ನೋವು ಸ್ಟಾರ್ಟ್ ಆಗೋಯಿತು. ನನಗೆ ಅದು ತಡ್ಕೊಳೋಕೆ ಕೂಡ ಆಗ್ತಾ ಇರಲಿಲ್ಲ. ಮತ್ತೆ ಇನ್ನೊಂದ್ಸತಿ ಫೋನ್ ಮಾಡಿದ್ದಕ್ಕೆ, ಇಲ್ಲ ಬ್ಲೀಡಿಂಗ್ ಎಲ್ಲ ಜಾಸ್ತಿ ಹೋಗ್ತಾ ಇದೆ, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ ಅಂದಿದ್ದಕ್ಕೆ ಅವರು ಇಲ್ಲ ಅದು ಅಬಾರ್ಟ್ ಆಗ್ತಾ ಇದೆ, ನೀವು ಹೋಗಿ ಕ್ಲೀನ್ ಮಾಡಿಸ್ಕೊಂಬಿಡಿ ಅಂತ ಹೇಳಿದರು. ಆಮೇಲೆ ಅಷ್ಟೊತ್ತಲ್ಲಿ ಎಷ್ಟು ಸುಮಾರು ಒಂದು 7 ಗಂಟೆ 8 ಗಂಟೆ ಟೈಮಲ್ಲಿ ನಮ್ಮ ಒಂದು ಸುತ್ತಮುತ್ತ, ನಮ್ಮೂರು ಸುತ್ತಮುತ್ತ ಯಾವುದೇ ರೀತಿಯಾದಂಥ ಆಸ್ಪತ್ರೆಗಳಿಲ್ಲ. ಹೋದರೆ ಒಂದು 3-4 ಕಿಲೋಮೀಟ್ರ್ ದೂರ ಹೋಗಬೇಕು. ಇವಾಗಲೂ ಅಷ್ಟೇ ಆಸ್ಪತ್ರೆ ಅನ್ನೋದು ನಮ್ಮೂರಲ್ಲಿ ಇಲ್ಲ. ಸುಮಾರು ಒಂದು 2-3 ಕಿಲೋಮೀಟ್ರ್ ದೂರ ಹೋಗಬೇಕು. ಸರಿ ಬೆಳಗ್ಗೆ ಹೋಗೋಣ ಇರು ಅಂತ ಹೇಳಿದ್ರು. ಬೆಳಗ್ಗೆ ಹೋಗೋಣ ಅಂತ ಸುಮ್ಮನೆ ಆಗೋಗ್ಬಿಟ್ರಿ, ಹೋಗಲಿಲ್ಲ ಆಸ್ಪತ್ರೆಗೆ. ಮತ್ತೆ ಮತ್ತೆ ಅದು ಬ್ಲೀಡಿಂಗು ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಹೆಂಗೆ ಅಂದರೆ ನನ್ನ ಕೈಯಲ್ಲಿ ಅದು ವಿವರಿಸೋದಕ್ಕೆ ಆಗ್ತಾಯಿಲ್ಲ, ತುಂಬಾ ಬ್ಲೀಡಿಂಗು. ಫುಲ್ಲು ರೆಸ್ಟ್ ರೂಮ್ಗೆ ಹೋಗಿದ್ದೀನಿ, ಫುಲ್ಲು ರೆಸ್ಟ್ ರೂಮ್ ಎಲ್ಲ ಫುಲ್ ಬ್ಲೀಡಿಂಗು. ಎಲ್ಲರನ್ನೂ ಹೊಡಿತಾ ಇದ್ದೀನಿ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ನನ್ನ ಕೈಯಲ್ಲಿ ಆಗ್ತಿಲ್ಲ, ನಾನು ಸತ್ತೋಗ್ತೀನಿ, ನನ್ನ ಹೊಟ್ಟೆ ಏನು ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ, ನನ್ನ ಕೈಯಲ್ಲಿ ಆಗ್ತಿಲ್ಲ. ಆ ಒಂದು ಅಬಾರ್ಟ್ ಆಗೋವಾಗ ಬರುವಂಥ ಹೊಟ್ಟೆ ನೋವು ಒಂದು ಮಗುವಿಗೆ ಜನ್ಮ ಕೊಡೋ ಅಷ್ಟು ಹೊಟ್ಟೆ ನೋವು ಬರುತ್ತಂತೆ. ಸೊ ಆಮೇಲೆ ಏನು ಮಾಡೋದು, 12 ಗಂಟೆ 1 ಗಂಟೆ ಆಗೋಗ್ಬಿಟ್ಟಿದೆ. ಫುಲ್ಲು ಒದ್ಲಾಡ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ. ಆಮೇಲೆ ನಮ್ಮೊಂದು ಊರಲ್ಲೇ ಒಬ್ಬರು ನರ್ಸ್ ಇದ್ದಾರೆ. ಸೊ ಅವ್ರನ್ನ ಕರ್ಕೊಂಬಂದರು. ತಾತ ಮತ್ತು ಹಸ್ಬೆಂಡ್ ಇಬ್ಬರು ಹೋಗ್ಬಿಟ್ಟು ಕರ್ಕೊಂಬಂದರು. ಕರ್ಕೊಂಬಂದು ಅವರು ಚೆಕ್ ಮಾಡಿದ್ರು, ಎಲ್ಲ ಚೆಕ್ ಮಾಡಿಬಿಟ್ಟು ಮುಕ್ಕು ಮುಕ್ಕು ಅಂತ ಹೇಳ್ತಿದ್ದಾರೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಆಮೇಲೆ ಸರಿ ಅಂತ ಹೇಳಿ, ಇಲ್ಲ ಇಲ್ಲೇ ಇದ್ದರೆ ಅವ್ರಿಗೆ ಅವ್ರ ಪ್ರಾಣಕ್ಕೆ ತುಂಬಾ ಅಪಾಯ ಇದೆ, ದಯವಿಟ್ಟು ಕರ್ಕೊಂಡು ಹೋಗ್ಬಿಡ್ರಿ ಆಸ್ಪತ್ರೆಗೆ ಅಂತ ಹೇಳಿದರು. ಆಮೇಲೆ ನಮ್ಮ ಹತ್ರ ಕಾರಿಲ್ಲ, ಏನೂ ಇಲ್ಲ, ಹಿಂದೆ ನನ್ನನ್ನು ಒಬ್ಬರು ಹಿಡ್ಕೋಬೇಕು, ತುಂಬಾ ಅದು ಪೇಯ್ನ್ಗೆ ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ, ಮಲ್ಕೊಂಡ ಹತ್ರನೇ ಇದ್ದೀನಿ, ಅಳ್ತಾ ಇದ್ದೀನಿ. ಅದು ಹೆಂಗಿರುತ್ತೆ ಆ ನೋವು ಅಂದರೆ ಹೇಳೋದಕ್ಕೆ ಅದು ಅಸಾಧ್ಯ, ಆ ರೀತಿ ಇತ್ತು ನೋವು. ಆಮೇಲೆ ಅಮ್ಮ ಅವ್ರಿಗೆ ಫೋನ್ ಮಾಡಿದೆ, ಹತ್ತಿಬೆಲೆ ಅಮ್ಮ ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಪಾಪ ಅಪ್ಪ ಚಿಕ್ಕಪ್ಪಂದು ಕಾರ್ ತಗೊಂಡು ಬಂದರು. ಬಂದು 2 ಗಂಟೆಯಲ್ಲಿ ಬಂದಿದ್ದವರು. ಸೊ 2 ಗಂಟೆಗೆ ಬಂದು ಹಂಗೆ ತಕ್ಷಣವೇ ಇಮಿಡಿಯೇಟ್ ಹೋಗ್ಬಿಟ್ವಿ. ಬಟ್ಟೆಗಳೆಲ್ಲ ಏನೂ ತಗೊಂಡಿಲ್ಲ, ಹಂಗೆ ಹತ್ತಿದ್ದೆ ಕಾರಲ್ಲಿ ಹತ್ತಿದ್ದೆ ಹೋಗಿದ್ದು. ಹೋಗಿದ ತಕ್ಷಣ ಆನೇಕಲ್ಲಲ್ಲಿ ಗಂಗಾ ಆಸ್ಪತ್ರೆಗೆ ಹೋದ್ವಿ. ಹೋದಾಗ ಏನಂದರೆ ನಮ್ಮ ಅದೃಷ್ಟ, ಸೊ ಪಾಪ ನರ್ಸ್ ಅವರೆಲ್ಲ ಓಡಾಡ್ಕೊಂಡೇ ಇದ್ದರು ಆಚೆಗಡೆ. 2 ಗಂಟೆ 2:30 ಆಗೋಗಿತ್ತು ಟೈಮ್. ಎಷ್ಟು ಫಾಸ್ಟಾಗಿ ಓಡಿಸಿದ್ರು ಅಂದರೆ ನಮ್ಮಪ್ಪ ಕಾರ್ನ. ನನ್ನ ಕೈಯಲ್ಲಂತೂ ಅಮ್ಮನ್ನ ಹೊಡಿತಾ ಇದ್ದೀನಿ, ಇಲ್ಲ ಅಮ್ಮ ನಾನು ಹೊಡಿಯೋದಿಲ್ಲ, ನಾನು ಸತ್ತೋಗ್ತೀನಿ, ನನಗೆ ಆಗ್ತಾ ಇಲ್ಲ, ನನಗೆ ಅಷ್ಟು ಹೊಟ್ಟೆ ನೋವ್ತಿದೆ ಅಂತ ಹೇಳಿ. ಆಮೇಲೆ ಆಸ್ಪತ್ರೆಗೆ ಹೋಗಿದ ತಕ್ಷಣ ನರ್ಸ್ ಅವರೆಲ್ಲ ಇದ್ದರು. ಹೋಗಿದ ತಕ್ಷಣ ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡಿದ್ರು ನನಗೆ. ಅದನ್ನು ಕ್ಲೀನ್ ಮಾಡಿದ್ದು. ಅಯ್ಯೋ ಎಷ್ಟು ಅನುಭವಿಸಿದ್ದೀನಂದರೆ ಸುಮಾರು ಒಂದು 3ರಿಂದ 4 ತಿಂಗಳವರೆಗೂ, ಅಂದರೆ ಹತ್ರ ಹತ್ರ 4 ತಿಂಗಳಿಗೆ ಬೀಳ್ತಾ ಇತ್ತು. ಏನೋ ನಾನು ಪೀರಿಯಡ್ ಆಗಿರಲಿಲ್ಲ, ಫುಲ್ಲು ಒಳಗಡೆ ಅದು ಬ್ಲಡ್ಡು ಕ್ಲಾಟ್ ಆಗಿಬಿಟ್ಟಿದೆ. ಅಂದರೆ ಅದು ಪ್ರೆಗ್ನೆನ್ಸಿ ಅಂತನೂ ಅಲ್ಲ, ಅದು ಏನಂದರೆ 4 ತಿಂಗಳು ಪೀರಿಯಡ್ ಆಗಲಿಲ್ವಲ್ಲ, ಸೊ ಅದು ಬ್ಲಡ್ ಎಲ್ಲ ಒಳಗಡೆ ಒಂದು ರೀತಿ ಗಡ್ಡೆ ಕಟ್ಕೊಂಡು ಆ ರೀತಿ ಆಗೋಗಿತ್ತು. ಆಮೇಲೆ ಇವಳು ಅಂದರೆ ನಿರೀಕ್ಷೆ ಹುಟ್ಟಿದ ಮೇಲೆ ಸೊ ನನಗೆ ಆ ಥರ ನೆನಪಾಗ್ತಾಯಿತ್ತು, ಇದು ಅದೇ ಥರನೇ ಆಗ್ಬಿಡುತ್ತೋ ಏನೋ, ಯಾಕಂದರೆ ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತಿದ್ನಲ್ವ, ಇದು ಅದೇ ಥರನೇ ಆಗ್ಬಿಡುತ್ತೋ ಏನೋ ಅಂತ ಭಯ ಎತ್ಕೊಂಡಿತ್ತು. ಏನಂದರೆ ದೇವರ ಒಂದು ದಯೆಯಿಂದ ಮಗು ಆರೋಗ್ಯವಾಗಿ ಹುಟ್ಟಿತು. ಆ ರೀತಿ ಸಡನ್ನಾಗಿ ನಾವು ಡಿಸಿಷನ್ ಮಾಡೋದಕ್ಕಾಗೋದಿಲ್ಲ ಏನು ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ಪ್ರೆಗ್ನೆಂಟ್ ಅಂದರೆ ಕೆಲವೊಂದು ಸಿಂಪ್ಟಮ್ಸ್ ನಮಗೆ ಗೊತ್ತಾಗುತ್ತೆ, ನಮಗೊಂದು ರೀತಿ ಕಂಫರ್ಟಬಲ್ ಅನಿಸ್ತಾ ಇರುತ್ತೆ. ಕಂಫರ್ಟಬಲ್ ಅಂದರೆ ಪೀರಿಯಡ್ ಟೈಮಲ್ಲಿ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಇನ್ನೇನು 2-3 ದಿನ ಪೀರಿಯಡ್ ಆಗ್ತಾ ಇದ್ದೀನಿ ಅಂದಾಗ ಸೊ ಏನೇನೆಲ್ಲ ಸಿಂಪ್ಟಮ್ಸು ಬರುತ್ತೋ ಆ ಒಂದು ನಾವು ಪ್ರೆಗ್ನೆಂಟ್ ಆದಾಗ ಅದು ಅಷ್ಟೊಂದು ಸಿಂಪ್ಟಮ್ಸು ನಮಗೆ ತೋರಿಸೋದಿಲ್ಲ. ಸೊ ಹಾಗೆ ಅನಂತರ ಅದೇ 3-4 ತಿಂಗಳು ಅಂದರೆ 4 ತಿಂಗಳವರೆಗೂ ವೆಯ್ಟ್ ಮಾಡೋದು ಬೇಡ. ಹೋಗಿ ಆಸ್ಪತ್ರೆಯಲ್ಲಿ ಹೋಗಿ ಚೆಕ್ ಮಾಡಿಸಿ, ಏನಾದರೂ ಪ್ರಾಬ್ಲಮ್ ಆಗಿದ್ರೇ 4 ತಿಂಗಳವರೆಗೂ ಅದು ಏನೋ ಪೀರಿಯಡ್ ಆಗದೆ ಇರೋದು, ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ. ಇಲ್ಲ ಅಂದರೆ ಆರಾಮಾಗಿ. ಅಂದರೆ ಇನ್ನೊಂದೇನು ಗೊತ್ತಾ, ಈ ಪ್ರೆಗ್ನೆನ್ಸಿ ಕಿಟ್ ಇರುತ್ತಲ್ವ, ಸೊ ಅದನ್ನು ನಾವು ನನ್ನ ಪ್ರಕಾರ ಅದು ಒಂದು 70% ಸುಳ್ಳು ಅಂತಲೇ ಹೇಳ್ಬೋದು. ಅದು ಕೆಲವ್ರಿಗೆ ತೋರಿಸುತ್ತೆ, ಕೆಲವ್ರಿಗೆ ತೋರಿಸೋದಿಲ್ಲ. ಹಾಗೆ ಕೆಲವೊಬ್ಬರಿಗೆ ತೋರಿಸುತ್ತೆ ಅದು ಇದೆ ಇಲ್ಲ ಅಂತ ಹೇಳಿ, ಅದೇ 2 ಲೈನ್ ಬರುತ್ತಲ್ವ, ಸೊ ಆ ರೀತಿ ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ 1-2 ತಿಂಗಳಿಗೆ ಅದು ಗೊತ್ತಾಗೋದಿಲ್ಲ, ಕೆಲವ್ರಿಗೆ ಗೊತ್ತಾಗುತ್ತೆ, ಬಟ್ ಕೆಲವರಿಗೆ ಅದು ಗೊತ್ತಾಗೋದಿಲ್ಲ ಪ್ರೆಗ್ನೆಂಟು ಅಂತ ಹೇಳಿ. ಸಡನ್ನಾಗಿ ನಾವು ಯಾವುದೇ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಹಾಗೆ ಅದಕ್ಕೆ ಹೇಳಿ ನಾನು ಸುಮಾರು ಜನಕ್ಕೆ ಹಾಗೆ ಹೇಳಿದ್ದೀನಿ, ವೆಯ್ಟ್ ಮಾಡಿ ನೋಡಿ. ಯಾಕಂದರೆ ಇವಾಗ 2-3 ತಿಂಗಳು, ಇನ್ನು 3 ತಿಂಗಳು ದಾಟ್ಬಿಟ್ಟಿದೆ, ನಮ್ಗೆ ಯಾವುದೇ ರೀತಿಯಾದಂಥ ಪ್ರೆಗ್ನೆನ್ಸಿ ಸಿಂಪ್ಟಮ್ಸು ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಇಮಿಡಿಯೇಟು ನೀವು ಆಸ್ಪತ್ರೆಗೆ ಹೋಗಲೇಬೇಕು. ಇಲ್ಲ 1-2 ತಿಂಗಳು ಆಗಲಿಲ್ಲ ಅಂದರೆ ಸೊ ಒಂದು 15 ದಿನ 10 ದಿನ ವೆಯ್ಟ್ ಮಾಡಿಕೊಂಡು ನೋಡಿ, ಆಮೇಲೆ ಬೇಕಾದರೆ ಹೋಗಿ ಚೆಕ್ ಮಾಡಿಸ್ಬೋದು. ಇದಾಗಿತ್ತು ಇವತ್ತಿನ ನನ್ನ ಒಂದು ಸಣ್ಣ ಕಿವಿ ಮಾತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಈ ನಡುವೆ ವಿಡಿಯೋಸ್ ಹಾಕೋಲಿಕ್ಕೆ ಆಗ್ತಾ ಇಲ್ಲ, ಇಂಟ್ರೆಸ್ಟೇ ಬರ್ತಾ ಇಲ್ಲ. ಯಾಕಂದರೆ ವ್ಯೂಸ್ ಮೇಲೇ ನಿಂತಿರೋದು ಚಾನಲ್ ಅಲ್ವಾ. ಸೊ ವ್ಯೂಸೇ ಬಂದಿಲ್ಲ ಅಂದರೆ ನಾವು ಎಷ್ಟು ಕಷ್ಟಪಟ್ಟು ಏನು ಪ್ರಯೋಜನ? ನನಗಂತೂ ಒಂದು ರೀತಿ ಅದು ಬೇಜಾರಾಗಿ ಹೋಗ್ಬಿಟ್ಟಿದೆ, ವ್ಯೂಸೇ ಬರ್ತಾ ಇಲ್ಲ, ಯಾಕೆ ಜನ ನನ್ನ ಒಂದು ವಿಡಿಯೋಸ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅನ್ನೋದೇ ಗೊತ್ತಿಲ್ಲ. ಏನಾದರೂ ತಪ್ಪಿದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ತಿದ್ದುಕೊಳ್ತೀನಿ. ಸೊ ನೀವು ಕಮೆಂಟು ಮಾಡ್ತಿಲ್ಲ, ಲೈಕು ಮಾಡ್ತಿಲ್ಲ, ಜಸ್ಟ್ ನೋಡ್ತೀರಾ, ಅದು ವಿಡಿಯೋನ ಕೊನೆವರೆಗೂ ಸಹ ನೋಡೋದಿಲ್ಲ, ಸ್ಕಿಪ್ ಮಾಡ್ತಿದ್ದೀರಾ. ಪ್ಲೀಸ್ ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? Thank you for the watching. Bye bye.